ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಜಾತ್ರೆಗೆ ಬಂದೇವ್ರಿ, Koramangala ಜಾತ್ರೆ.
Kora. Kora.
Koramangala ಇಲ್ಲಿ ನೋಡ್ರಿ ಇಲ್ಲಿ. ಅಯ್ಯೋ ಅಯ್ಯೋ.
ಓಹೋ, ಜನ ಸಾಗರ.
ಯಪ್ಪ, ಅಲ್ಲೇ ಹಿಂಗಿರ್ತದೆ ಯಾವಾಗ್ಲೂ ವೀಕೆಂಡ್ ಅಂತ ಹೇಳಿ. ಅಲ್ಲಿ ಪೊಲೀಸರು ಫುಲ್ ಇವತ್ತು ರೊಕ್ಕ ಗಳಸಕ್ ನಿಂತಾರ. ನೈಟ್ ಫೋಟೋಗ್ರಫಿ ನಡ್ಸ್ಯಾರ ಅಲ್ಲಿ. ಓಹೋ, ಏನಂತಾರ ಅಕ್ಕ ಫೋಟೋಗ್ರಫಿಗೆ? ಸ್ಟ್ರೀಟ್ ಫೋಟೋಗ್ರಫಿ ಅಂತ್ರಿ. ಎಲ್ಲ ಹೊಸ ನ್ಯೂ ಟರ್ಮ್ಸ್ ಕಲೆ ಅಂತ ಶಂಕಿ ಕಡೆಯಿಂದ. ನಾನು ನಂಬಕ್ಕಾಗವಲ್ದು, ಹಿಂಗೂ ಬರ್ಗೆಟ್ಟಾರ ಹಿಂಗ ನೋಡ್ಲಿ ಹೆಂಗ ಅಂತಾರ ಜನ. ಏ ದೋಸ್ತ್ರ, ಇವ್ರು ಈ ಇವ್ರು ಇದ ಜನ ನೋಡಿ ಯಾವ್ದಾರ ಜಾತ್ರೆಗೆ ಹೋಗಂದ್ರು ಓ I can't walk ಅಂತ ಹೇಳಿ ಅನ್ನೋರು ಇವ್ರು. ಆ ಕರೆ ಅಂತ ನೋಡ್ರಿ ಅವ ಕುಂಡೆ. ಏ ಮಕ್ಕಳ ಹೋಗ ಬರಂಗಿಲ್ಲ. ಮತ್ತೇನೇನೈತಿಲ್ಲ? ಇದ್ಯಾವ್ದಿದೆ? ಟಾಕೋ ಟೊಕಾ. ಹಾ, ಟೋಕಾ ಅಂತ ನೋಡ್ರಿ. ಕಿಸ್ನೆ ಟೋಕಾ ಮಾತ್ರ ಯಾವ ಫುಲ್ ನೋಡ ಅಂತ ನೋಡ. ಅವ ನನ್ ಅವ್ನು ನೋಡ ಅಂತಿದ್ದ, ಅವ್ನ ಮಕ್ಕ ಕಡ್ದೆ ಒಳ್ಳೆ ಬಿಟ್ಟ. ಹಾಯ್ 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 ಹಾಯ್. ಆ ಚೋದಿ ಸುಮ್ನೆ ಕೈ ಮಾಡಿಬಿಡೋದು. ಈ ಜನ ಹುಚ್ಚಾಗಿರ್ತಾರೆ, ಯಾವನೋ ಯಾವ ಫಸ್ಟ್ ಟೈಮ್ ಬಂದ ಹಿಂಗ ಏನ್ ಕಂಡಾನಿಲ್ಲ ಅನ್ನೋರಂಗ್ ಮಾಡ ಅಂತ ಅನ್ಕೊಂಡಿರ್ತಾರ ಅವ್ರು.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ಆಕ್ಚುಲಿ ಹಂಗಾಗೈತ್ ನನ್ನ ಪರಿಸ್ಥಿತಿ. ಕೀಮಾ ಬರೇ ವಾಕಿಂಗ್ ಇಚ್ ಕ್ಯಾಚ್. ಸೊ ನಾವು ಬರೇ ಡೈನಿಂಗಿಗೆ ಹೊಂಟೇವಿ. We are going to dining dine in. Oh, what is this Patakshi hotel called?
ಹಾ, ಎಲ್ಲೋ ಡೋರ್, ಎಲ್ಲೋ ಡೋರ್.
ಹಾ, ಎಲ್ಲೋ ಡೋರ್ನ? ಏ ನಮ್ ಡೋರ್ವೇ ಬೆಸ್ಟ್ ಐತಪ್ಪ. ಜನ ಭಾಳ ಹದಗೆಟ್ಟಾರ್ರಿ ಇಲ್ಲಿ. ಒಬ್ಬರು ಹುಕ್ಕ ಹೊಡೆ ಅಂತಾರ, ಸಿಗರೇಟ್ ಹೊಡೆ ಅಂತಾರ. ಹಾ, ಏನ್ ತಾನ ಇದೆ. Not recommended guys.
ಏನ್ ಮಾಡೋದು, ಅವ್ರವ್ರ ಚಟಪ್ಪ ಏನ್.
ಅವ್ರವ್ರ ಇಷ್ಟ ಬೇಡ, ಅದು ನಾವೇನ್ ಅನ್ನಕ್ ಬರಂಗಿಲ್ಲ. Let them fuck off guys.
ಆದ್ರೆ ಏನ ನಾ ಜಾತ್ರೆ ನೆಕ್ಸ್ಟ್ ಲೆವೆಲ್ ಎತ್ತೋದಿಲ್ಲ.
ಏ ಏನು ಹೊಲಸು ಇದು ಬ್ರೋ? ಇಲ್ಲಿ ಪೀಸ್ ಎಲ್ಲ ಐತಂದ್ರೆ ನಾನು ನಿನಗ ಶಾಂತಿ ಅನ್ನೋದೇ ಇಲ್ಲ. ಏನ್ ಜಾತ್ರೆ ಇದೆ
ಹೊಡೆದಾಡತಾರಲ್ಲ ಮಂದಿ ಅವನನ್ನ ಒಳಗೆ ಹೋಗಾಕ.
ಒಪ್ಪ, ಎಣ್ಣೆ ಹೊಡ್ಯಕ್ ಹಿಂಗ ಸಾಯುದ ಶಂಕೆ ಗೊತ್ತಾತಿಲ್ಲ. ಈ ಇಡೀ room iPhone iPhone users. ಇವನ್ ಅವ ಇವನಿಂದ ಯಾರಾದ್ರು ವೇಟ್ರಿಂದ ಹಿಡಿದು ಎಲ್ಲ ಒಂದ್ ಕಡೆನೂ ಐಫೋನ್ ಐತಿ.
ಎಲ್ಲಾ ಕಡೆ iPhone.
So eco system built guys. ಯಾವ್ದದ?
ಇದು ಏನದ, ಬಗೀಚಾ ಆಫ್ ವೆಜಿಟೇಬಲ್ಸ್.
ಬಗೀಚ್ ಆಫ್ ವೆಜಿಟೇಬಲ್ಸ್ ಅಂತ. ಅದಕ್ಕೆ ಸೋರೆಕಾಯಿ ಹಾಕ್ಬಿಟ್ಟ ನಾವು ಲಾಕಿ ಬೆಂಚ್.
ಎಲ್ಲೇ
ಇವು ಸೋರೆಕಾಯಿ ಇವು
ನಾವು
ಅವು ಚೊಳ ಮಕ್ಕಳ್ರಿ.
ನಾನೇ ಚೀಸ್ ಅದಕ್ಕ ಚೀಸ್
ಅವಕಾಡೋನು ಇರ್ಬೋದ್ಲೆ ಅದು. ರಾ ಅಲ್ಲ, it was very raw brother.
raw Raw
ಇನ್ನೂ ಮುಗುದಿಲ್ರಿ
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
Koramangala ಜಾತ್ರೆ, ಇನ್ನೂ ಕಂಟಿನ್ಯೂಸ್ ನಡ್ದೈತಿ. ಹಾ, Koramangala jaatri is very very high performing.
danger.
ನಾವು ನಾಳೆ ಸಂಡೇ ಐತಂತೇಳಿ ರಾತ್ರಿ ಎಲ್ಲ ಎಚ್ಚರಿದ್ದ, ಅದಕ್ಕ ಪ್ರೊಡಕ್ಟಿವಿಟಿ ಕಡಿಮೆ ಆಗತ್ತೆ ನಿಮ್ಮವ್ರು ನಿಮ್ದು ಎಲ್ಲಾರ್ದು. ನಿಮ್ಗೆ ಹೇಳ ಅಂತೀನಿ. ಏ ಒಳ್ ನೋಡ್ರು, ಓ ಕಾಕ್ಸ್ ಏನಂತಾರ?
Peacock.
Peacock, peacock ಅಲ್ಲಿ ಈ humming birds, whatever. Very nice, very nice. Tipsy bull ಅಂತ ನೋಡ್ರಿ. ಒಳಗ್ ಹೋದ್ರೆಲ್ಲ ಹುಚ್ಚುಬುಲ್ಲ ಅಲ್ಲಿ. ಹಾ, ಇಲ್ಲಿ ಆಟೋದ ಹುಡ್ಕ ಅಂತಾನೆ. ಎಲ್ಲದಿರಿ ಮೇಡಮ್, ಎಲ್ಲದಿರಿ, ಎಲ್ಲದಿರಿ, ಎಲ್ಲದಿರಿ? ಓ ಟಿ ಪಿ ಹೇಳ್ರಿ ಮೇಡಮ್, ಓ ಟಿ ಪಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ನಾವು ಬುಕ್ ಮಾಡ್ಬೇಕ, ನಮ್ದು ಅದ ಸಿಚುವೇಶನ್ ಐತಿ ಈಗ. ಓ ಡೆಲ್ಲಿಯಿಂದ ಬಂದನ್ರಿ. ಓ ಜಾತ್ರೆಗೆ ಡೆಲ್ಲಿಯಿಂದ ಬರ ಅಂತಾರಲ್ಲಿ. Koramangala ಜಾತ್ರೆಗೆ ಡೆಲ್ಲಿಯಿಂದ ಬರ ಅಂತಾರ ಜನ. ವೆರಿ ಫೇಮಸ್ ಜಾತ್ರೆ it is. ಇದ್ರಾಗ ಅರ್ಧ ಗಂಡ ಮಕ್ಳು ಎದಕ್ ಬಂದ್ರ? ಬರೀ ಗಂಡು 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 ಗ್ರೂಪ್ ಅದ ನೋಡ. ಅವು ಹುಡುಗ್ಯಾರ ನೋಡಕ ಬಂದಿದ್ವು. ಏ ಮನಿಗ್ ಹೋರಿ ಬೇ, ಏನ್ ಎಂಜಾಯ್ ಮಾಡ ಅಂತಾರಲ್ಲ ಜನ ಇವ್ರೆ. ಏಯ್ ಟೈಮ್ ನೋಡ್ರು, ಹನ್ನೆರಡುವರೆ ಆಗೈತಿ, ನಿಮ್ಮ ಮನೆ ಕರಿವಲ್ರ? ಯಾರಿಗೂ ಜವಾಬ್ದಾರಿ ಇಲ್ಲ ಇಲ್ಲಿ.
ನಮಸ್ಕಾರ.
ಬಾಯ್ಸ್ ರಾಣೆಬೆನ್ನೂರಿಂದ ಬಂದಾರ್ರಿ ಇವ್ರ. ಯಾವ್ದು Koramangala ಜಾತ್ರೆ ಬಂದಿರಲ್ಲ, ಹೆಂಗೈತ್ Koramangala ಜಾತ್ರೆ?
ಏ ಮ ಚೆನ್ನಾಗೈತೆ ಅಣ್ಣ, ಮಸ್ತ್ ಐತೆ.
ಚಲೋ ಐತ್ರಿ. ನೀವ್ ಎಲ್ಲಿರೋದ?
ನಾವು ಜಿ ಕೆ ವಿಕೆ ಅಣ್ಣ, ಎಲ್ಲ G K V K college college
G K ಅಂದ್ರ ಹೌದಾ? ಓಕೆ, ಕಾಲೇಜ್ ಎಲ್ಲ ಬಿಟ್ಟು ಬಂಕ್ ಹೊಡೆದ Koramangala ಜಾತ್ರೆ ಬಂದಾರ.
college ಮುಗೀತು.
ರಾ ನೈಟ್ ಇಲ್ಲ ನಿಮಗ? ನಮ್ ಸೈಡ್ ರಾತ್ರಿನ ಕಲಿತಿದ್ವಿ ನಾವ್ ಹೆಚ್ಚಿಗೆ. ಹಾ, ಈ ಜಾತ್ರೆ ಹೆಂಗ ಅನಸ್ತಿ ಜಾತ್ರೆ?
ಚೆನ್ನಾಗೈತೆ, ಅವಾಗ ಅವಾಗ ಬರಕ್ ಚೆನ್ನಾಗೈತೆ.
ಅವಾಗ ಅವಾಗ ಬರಾಕ್ ಚಲೋ ಐತಿ. ನಿಮಗೆ ಹೆಂಗ ಅನಸ್ತ್ರಿ ಜಾತ್ರೆ?
ಗಿಚ್ಚಿ ಗಿಲಿ ಗಿಲಿ.
ಗಿಚ್ಗಿಲಿ ಗಿಲಿ ಜಾತ್ರೆ ನೋಡ್ರಿ, ಅದ ನೆವರ್ ಎಂಡಿಂಗ್ ಜಾತ್ರೆ ಐತಿ. ಎಲ್ಲಾರು ಏನ್ ಬೇಕಾದ್ ಮಾಡ ಅಂತಾರ ಈ ಜಾತ್ರೆಗ. ಓ ಮೈ ಗಾಡ್,
ಹೋಗಿದ್ರಣ್ಣ ಒಳಗೆ? ಎಲ್ಲಾದ್ರೂ ಒಳಗೆ ಹೋಗಿದ್ರ?
ಎಲ್ಲಿ ಕರ್ಕೊಂಡ್ ಗಣ ಮಕ್ಳು ಅದೇವ್ ನಾವಿಬ್ರು, ಎಲ್ಲಿ ಕರ್ಕೊಲ್ರು. ಅಲ್ಲಿ ಹೋಗಿ ಒಂದ್ ಕಡೆ ಊಟ ಮಾಡಿ ಬಂದ್ವಿ. ಓ girls bro,
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
yes sir, thank you.
Thank you.
ಅಣ್ಣ ಒಂದು ಫೋಟೋ ತಕೊಳ್ಳ.
ಜಾತ್ರೆ ಸಿಕ್ಕಿದ್ದಕ್ಕೂ ಖುಷಿ ಅನಸ್ತು ನಮಗ. ನಾವು ಒಬ್ಬೊಬ್ಬರ ಅನ್ಸ ಅಂತಿದ್ವಿ, ನಮ್ಮವರು ಅದರಂತ ಗೊತ್ತಾತ.
ಹಾ.
ಅಣ್ಣ ಒಂದು ಫೋಟೋ ತಕೊಳ್ಳ.
ಹಾ ಬರ್ರಿ ಬರ್ರಿ. ಡೆಲ್ಲಿಯಿಂದ ಹಿಡಿದು ರಾಣೆಬೆನ್ನೂರ್ ಮಟ್ಟ ಎಲ್ಲರೂ ಜಾತ್ರೆ ಬರ್ತಾರಲ್ಲ ಇಲ್ಲಿ. ವೆರಿ ಗುಡ್ ಜಾತ್ರೆ ಇದು, ವೆರಿ ಫೇಮಸ್ ಜಾತ್ರೆ. ಪೊಲೀಸರು ಇವ್ರು ಇವ್ರ ಜಾತ್ರೆ ಸಂಬಂಧ ಇವ್ರು ನಿಧಿ ಗಡ್ಬೇಕು ನಡಿ. Wonderful crowd guys. ಈಗ ನಮಗ ಆಟೋ ಸಿಗ್ತಾವಂತಿ,
ಹುಡ್ಕೊಂಡು ಬಾ ಇನ್ನೊಂದು
ಇನ್ನು ಒಂದ್ ತಾಸ ಐತೆ. ಸರ್ ಹೆವಿ ಅವ್ರ ನೋಡಿ ಅಂತಾರ. ಹೋಗ್ಬರ್ರಿ ಸರ್, ಹೋಗ್ಬರ್ರಿ. ಕೆಲ್ಸದ ಬರದೊಳಗ ಅದಾರ ಇವರೆಲ್ಲ. ಚೈನ್ ಹೊಡ್ಯಾಕ್ ಬಂದ್ರ ಸರ್ ಕೆಲ್ಸ ತಗದಾರ. ಎಲ್ಲ ಬೆವ್ ಬೆವ್ರ ವಾಸನಿ ರೀ. ಅವ್ಯಾ ಹೊಲಸ ಕುಣದ್ ಒಳಗ್ ಒಳಗ್ ಹೋಗಿ ಕುಣದ್ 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 ಬರ್ತಾರ. ಅವನವನ್ ಬೆವತ್ ರಾಡಿ ಎಲ್ಲ ಬೆವ್ರ ವಾಸನಿ ಇಲ್ಲ ಇಲ್ಲ.
ಇಲ್ಲಿ ಭಾಳ ಹೊಲ್ಸ್ನಾರ ಎಲ್ಲಾರು.
ಕೆಟ್ಟ ಹೊಲಸ್ನಾರ ಅಂತ ದೋಬೈ. ಯಾಕ ಒಳಗ್ ಹೋಗಿ ಬೇರ್ ಹೊಡಿಯೋದು ಕುಣಿಯೋದ ಹೊಲಸ ವಾಸನೆ ಹೊರಗ್ ಬರ್ತೈತಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ಏ ಪಾರ್ಟ್ನರ್, ನೀನೆಲ್ಲ ಹೋಗ್ಬೇಡ.
ಸೊ Koramangala ಜಾತ್ರೆದ ಮಹಾದ್ವಾರದಿಂದ ಹೊರಗೆ ಹೊಂಟೇವ್ ನೋಡಿ ಈಗ.
ಹೊರಗೆ ಹೊಂಟಿವಿ.
ಓ Almost ಉಸಿರು ಗಟ್ಟಿತ್ರಿ ಅಲ್ಲೇ. ಈಗ ಇಲ್ಲಿ ಒಂದ್ ಸ್ವಲ್ಪ ಜಾತ್ರೆ ಕಡಿಮೆ ಆಕೈತಿ. ಯಾವ ಸೈಡ್ ಅಂದ್ರ ಎನ್ ಜಿ ವಿ ಗೇಟ್ ಅಂತ ಐತಿ, ಇಲ್ಲ ಸೆವೆಂತ್ ಬ್ಲಾಕ್ ಅಂತ ಬೋರ್ಡ್ ಐತಲ್ಲ, ಅಲ್ಲಿಗೆ ನಿಮ್ ಜಾತ್ರೆ ಕಡಿಮೆ ಆಕತಿ. ಇಲ್ಲಿ ಹೆಂಗಂದ್ರೆ ಇಲ್ಲೆಲ್ಲ O T P O T P ಅಣ್ಣ, ಒಂದ್ ಒ ಟಿ ಪಿ ಒಂದ್ ಒ ಟಿ ಪಿ ಅಂತ ಇಲ್ಲಿ ಒ ಟಿ ಪಿ ಗಿರಾಕಿಸಿಲ್ಲ. ಸೊ
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
next level next level ಜಾತ್ರೆ. ಹಾಯ್ ಬ್ರದರ್, ಹಾವೇರಿ ನಿಮ್ದೆ?
ಬ್ರೋ ಅದೇ ನೋಡಿದೆ ನಿಮ್ಮನ್ನ, ಅದಕ್ಕೆ ಗೊತ್ತಾಯ್ತು, ಕನ್ಫ್ಯೂಸ್ ಆಯ್ತು.
ಹಾಯ್ ಬ್ರೋ. ಹಾ ಹೌದಾ?
ನಾ ಇವ್ರು ಶಿವಣ್ಣನ ಮಾಡಿದ್ದೆ.
ಇಲ್ಲ ಇಲ್ಲ, ಆ ಶಿವಣ್ಣ ಬಂದಿಲ್ರಿ. ಅವನಿಗೆ ಪೈಲ್ಸ್, ಅವ್ನ್ ಶಿವಣ್ಣಗ ಪೈಲ್ಸ್.
ಹೌದಾ? ಏನು ಇಲ್ಲ ವಿಡಿಯೋನಾ?
ಸಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾನ್.
ಕೋರ್ Koramangala ಜಾರಿ ಜಾತ್ರೆಗೆ ಬಂದಿದ್ರಿ?
ಅದೇ ಮತ್ತೆ ಶನಿವಾರ ಇವತ್ತರ ದೊಡ್ಡ ಜಾತ್ರೆ ಇಲ್ಲಿ ಕಡೆ.
ಅದೇ ಹೇಳಿದೆ ನಾನು. ಜಾತ್ರೆ. ನೀವೇನ್ ಮಾಡಕ್ ಬಂದಿದ್ರಿ ಇಲ್ಲ?
ನಾವು ಸುಮ್ ಅಲ್ಲ ಇಲ್ಲ party ಇವಾಗ ಬಂದಿದ್ದು, ಆದ್ರೆ ಇಲ್ಲೇ ಸೆಟ್ಲ್ ಇದ್ವಿ.
ಹಾ, ನೀವು ದರ್ಶನಕ್ಕೆ ಬಂದ್, ಪಬ್ ದರ್ಶನಕ್ಕೆ ಬಂದಿದ್ರಿ?
ದರ್ಶನ. Okay bro, bye bye bye.
Yes, thank you, thank you so much, bye bye. ನೋಡ್ರಿ, ಹೇಳಿಲ್ಲ, ಬಾಯ್ಸ್ are everywhere. ಒಂದಿಷ್ಟು ಬರೇ ಬಾಯ್ಸ್ ಬಂದಿರ್ತಾರ, ಒಂದಿಷ್ಟು ಬಾಯ್ ಅಂಡ್ ಗರ್ಲ್ ಬಂದಿರ್ತಾರ.
ಗೋಲ್ ಬಂದಿರ್ತಾರೆ.
ಸೊ ಆ ಒಂದಿಷ್ಟು ಬಾಯ್ಸ್ ಅಷ್ಟು ಬಂದಿರ್ತಾರಲ್ಲ, ಬಾಯ್ ಅಂಡ್ ಗರ್ಲ್ ಜೊತೆ ಗರ್ಲ್ ನಟ್ಟ ನೋಡಕ್ ಬಂದಿರ್ತಾರ ಅವ್ರು. ಇಲ್ಲಿ ಬೆಳಕ್ ಕಡಿಮೆ ಐತಿ, ಬಟ್ ಫೀಲಿಂಗ್ಸ್ ಭಾಳ ಐತಿ. See you guys. Grand wave ಅಂತ, ಬಟ್ ಜಿ ಏನ್ ನನಗೇನ್ ಸಂಬಂಧ ಬೀಳ್ವಲ್ದ. ನಮಗ Koramangala ಜಾತ್ರೆಯ ದರ್ಶನ ಮಾಡಿಸಂತ ಸ ನಮ್ಮ ಸಂಕಲ್ಪ ಅವರಿಗೆ ನಾವು ಹೃದಯಪೂರ್ವಕ ಧನ್ಯವಾದ ಹೇಳ್ತೀವಿ.
ಹ್ಮ್ ಶೋರ್.
ಯಾ ಇದು ವೀಕೆಂಡ್ಗೊಮ್ಮೆ ನಡೀತದೆ, ವೀಕೆಂಡ್ ಎರಡು ದಿವಸ ನಡೀತದಂತ್ರಿ. ಹಾ, ನಾವೆಲ್ಲ ಶನಿವಾರ ನಾವು ಹನುಮಪ್ಪನ ದರ್ಶನ ಮಾಡಿದ್ರೆ
ನನ್ನ ಮೇಲೆ ಆಣೆ ಇಟ್ಟು.
ಈ ಪಾಪ್ಯುಲೇಷನ್ ಒಳಗ ಒಂದ್ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಗರ್ಲ್ ಫ್ರೆಂಡ್ ಜೊತೆ ಬಂದಿರ್ತಾರ. ಅದ್ರೊಳಗ ಮತ್ತ ಇನ್ನು ಹತ್ತು ಪರ್ಸೆಂಟ್ ಬರೀ ಹುಡುಗಿಯರಷ್ಟೇ ಬಂದಿರ್ತಾರ. ಉನ್ ಉಳ್ ಇನ್ನು ಉಳ್ಕಿದ್ ಎಪ್ಪತ್ತು ಪರ್ಸೆಂಟ್ ಏನಾಯ್ತಲ್ಲ, ಇವ್ರನ್ನೆಲ್ಲರನ್ನೂ ನೋಡಕ್ ಬಂದಿರ್ತಾರ. ಅಂಥದ್ರೊಳಗ ನಾವು ಇದ್ವಿ ಇವತ್ತ. ಸೊ ಮೆಜಾರಿಟಿ ಫೀಲ್ ಆದ್, majority feel it was. Sir, ನೀವು ಆಟೋದವ್ರನ್ನ ಎಲ್ಲಿ ಕರೆದ್ರಿ?
ಈಗ ಮತ್ ಬದ್ಮಾಶ್ ಲಾಂಜ್
ನೀವು ಬದ್ಮಾಶ್, ಅವನು ಬದ್ಮಾಶ್, ಸೇರಿ ಎಲ್ಲ ಬದ್ಮಾಶ್. ಚೆನ್ನಾಗಿದೆ ಸರ್ ನಿಮ್ದು. ತಿಕ್ದಲ್ಲಿ ಗಾಂಚಾಲಿ ಅವನವನ್ ಹೇಳ್ತೀನಿ. ಓ ಹಪ್ಪಳ ಹೊಂಟತ್ಲೆ, ನೀ ನೀನು ಬರೀ ಉಸಿರು ಬಿಟ್ರು ಹೊಡಿತೈತಿ ಗಾಡಿ ಅದು. ಸುಜುಕಿ ಲಿಜ್ಜತ್ ಹಪ್ಪಳದ್ಕಿಂತ ಸುಜುಕಿ ಹಪ್ಪಳನ ಭಾಳ ಫೇಮಸ್ ಅದಾವ ಇಲ್ಲಿ. ಸೊ ನಿಮ್ಗ ಕಮೆಂಟ್ ಮಾಡ್ರಿ, ಲಿಜ್ಜತ್ ಹಪ್ಪಳ ಸೇರ್ತೈತೋ ಸುಜುಕಿ ಹಪ್ಪಳ ಸೇರ್ತೈತೋ ಅಂತೇಳಿ. ನಂದಂತೂ ಫೇವ್ರೇಟ್ ಸುಜುಕಿ ಹಪ್ಪಳ. Oh, that side is the badmash. You are such a badmash brother.
ಅರ್ಧ ನೆಡಕ್ಕೆ.
ಹಾ ಹಾ ಬುಲಿ.
ಓ ಯಾ ಮ್ಯಾನ್.
ಓ ಮೈ ಗಾಡ್, ಸ್ಕ್ರಾಚಿಂಗ್. ನಂದೊಂದು ಇಡೀ ಡೂಯಿಂಗ್ ಸಮ್ ಬದ್ಮಾಶ್ ಗಿರಿ. ಆಹಾ, ಓ ಆಕ್ಸಿಡೆಂಟ್. ಸೊ ಡೋ ನಾ ಇದು ಇದರಿಂದ ಏನ್ ಮೆಸೇಜ್ ಕೊಡ ಅಂತೀನಂದ್ರ, don't be ಬದ್ಮಾಶ್. ನಾನು ಶಿವಿಲ್ರಿ ತೋರ್ಸ ಅಂತೇನೆ ಸಂಕಲ್ಪ.
Two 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 nine nine five.
ಹೆಂಗ ಅನಸ್ತ ನಿಂಗ Koramangala ಜಾತ್ರೆ?
ನೈಸ್. ನೀ ಹೇಳ್ಬೇಕ, ನಾ ಕರ್ಕೊಂಡ್ ಬಂದಿನಲ್ಲ.
Yeah, I was overwhelmed guys.
Hmm
ಓವರ್ವೆಲ್ಮ್ಡ್ಕಿಂತ flabbergasted, very constipated ಅಂತ ತಿಳಿಲಿಲ್ರಿ ನಂಗೆ, ದಿಕ್ಕ ತಿಳಿಲಿಲ್ಲ ಇಷ್ಟ ಹೆಂಗ್ ಖಾಲಿ ಅದಾರ ಜನ ಅಂತೇಳಿ.
Flabbergasted, constipated.
ಏ ಬೈ,
ಖರೆಲೆ ಹಂಗ ಹೇಳ್ಬೇಕಂದ್ರೆ ಇನ್ನ ಕಡಿಮೆ ಅದಾರ ಗೊತ್ತ.
ಹ್ಞೂ, ಏ ಕ್ಯಾರೇ ಮಾಮ್ ಇಷ್ಟು ಜನ.
ಒಮ್ಮೆ ಅಂತ ನೋಡಿದ್ದೆ ಉಸುಲ್ ಕಟ್ಟಿತ್ಲಿ ರಸ್ತೆ ಮ್ಯಾಗ ಉಸುಲ್ ಕಟ್ಟಿತ್ತು ಆ ಲೆವೆಲ್ ಗದ್ಲ.
ಅಲ್ಲ, ನಿಮ್ಗೆ ಗೊತ್ತೈತಂತ ನೀಗ ನೋಡ್ ನೋಡ ಅಂತ ಅಂತಿಕೋರಿ, ನೀವು ಆಗ್ಲೇ Koramangala ಹೋಗ್ತೀರಿ ವೀಕೆಂಡ್ಸಿಗೆ ಅಂದ್ರ ನಿಮ್ಗೆ ಗೊತ್ತೈತಿ ಅಲ್ಲಿ ನಿಮ್ಗೆ ಏನ್ ಸಿಗಂಗಿಲ್ಲ, ಭಾಳ ಕಾಸ್ಟ್ಲಿ ಐತಿ ಅಂದ್ರು ನೀವು ಬರ್ತೀರ ಅಂದ್ರ ನಿಮ್ಗಿಂತ ದೊಡ್ಡ ಹಾ ಮ್ಯಾಚ್ ಬೇಕು ಮ್ಯಾಚ್.
ಮ್ಯಾಚ್ ಬೇಕು ಮ್ಯಾಚ್ ಬೇಕು ಕರೆ ತಲೆ ಚಿಟ್ಟಿತ್ಲಿ.
ಹ್ಞೂ, ಅಯ್ಯೋ ಅಯ್ಯೋ, ಆ ಇದ್ರೊಳಗಂತ್ರು ನಾವು ಕುಂತಿದ್ವಲ್ಲ, ಒಬ್ಬಾಕಿ ಲೌಡ್ ಸ್ಪೀಕರ್ ರೀ ಹೇಳ್ತೀನಿ ನಾನು. ಆ ಹೆಣ್ಮ ಯಪ್ಪ ಇಡೀ ವೈಬ್ ಹಾಳು ಮಾಡ ಅಂತಿದ್ಲಕ್ಕಿ. ನಾಲ್ಕು ಜನ ಕುಂತಿದ್ರ, ಅದ್ರೊಳಗ ಆಕಿ ಒಬ್ಬಾಕೆ ಮಾತಾಡ ಅಂತಾಳ, ಎಲ್ಲಾರು ಕತಿ ಕೇಳ ಅಂತಾರ. ಆಕಿ ಜೊತೆಗೆ ಸುತ್ತಲಿದ್ದವ್ರು ಎಲ್ಲರೂ ಆಕಿ ಕತಿ ಕೇಳ ಅಂತಾರ. ಆ ಪರೀತಕ್ಕೆ ವಾಯ್ಸ್.
ಎಲ್ಲಾರು ಇರಿಟೇಟ್ ಆಗತ್ತಾರ.
ಹಾ, ಇರಿಟೇಟ್, ಎಲ್ಲಾ ತಲೆ ಹಿಡ್ಕೊಳ ಅಂತಾರ. That was very unflabbergasting thing. So bye bye flabbergasting road. ಇಲ್ಲಿ ನೋಡ್ರಿ, ಪ್ರೀತಿ ಪ್ರೇಮದ ಹಕ್ಕಿಗಳು ಹಾರಾಡುತ್ತಿವೆ ಯಾರ ಹಂಗೂ ಇಲ್ಲದೆ. ಈ ರಾತ್ರಿ ಅವರದೆಂದು ತಿಳಿದುಕೊಂಡಿರುವಂತಹ ಈ ಪ್ರೀತಿಯ ಹಕ್ಕಿಗಳು ನಾಳೆ ಏನು ತಿಳಿಯಂಗಿಲ್ರಿ, ಗೊತ್ತಾಗಿರಂಗಿಲ್ಲ ಅವ್ರಿಗೆ ಏನಾಗಿತ್ತು ನಿನ್ನೆ ಅಂತ ಹೇಳಿ. ಹಾ, ಈಗ ಉಂಟೆ. ಸೊ ಇದ್ರೊಳಗ ಯಾರ ಅಪ್ಪ ಅಮ್ಮ ಅವ್ರವ್ರ ಮಕ್ಕಳು ನೋಡ್ತೀರಿ, ಪ್ಲೀಸ್ ಕಂಟ್ರೋಲ್ ದೆಮ್. ನಾನು ನಿಮ್ಮ ಒಳ್ಳೇದಕ್ಕಾಗಿ ಮಾಡ ಅಂತೀನಿ. ವಾ ವಾ, very wonderful, that was beautiful. ಓ, ನಾಳೆಯ ಹಂಗಿಲ್ಲದೆ Koramangala ದಲ್ಲಿ ಅಡ್ಡಾಡುತ್ತಿರುವ ಜನರು. ನಮ್ದು ಮುಗೀತ್ರಿ, ನಮ್ದು ಟೈಮ್ ಆತ ಆಕ್ಚುಲಿ. ಈಗ ಇಷ್ಟೊತ್ತಿಗೆ ಆಗಲೇ ನಮ್ಮ ಮಮ್ಮಿ ನಮ್ಗೆ ತೂರ್ತಿದ್ರ, ಅದಕ್ಕ ನಾವು ಟೈಮ್ ಟು ಟೈಮ್ ಮನಿ ಹೊಂಟೇವ್, ನಾವೇನ್ ಹೆಚ್ಚು ಕಡೆ ಮಾಡ ಅಂತಿಲ್ಲ.
ಊರಾಗಿ ಊರಾಗಿದ್ರೇನು ಬಿಟ್ರೆ
ಹಾ, ಊರಾಗಿದ್ರು ಭಾಳ ಅಂದ್ರೆ ಹನ್ನೆರಡುವರೆಗೆ ತೂರ್ತಿದ್ರೆ, ಈಗ ಒಂದ್ ಸ್ವಲ್ಪ ಲಿಬರ್ಟಿ ತಗೊಂಡು ಒಂದ್ ಗಂಟೆ ಮಟ್ಟ ಮನಿ ಮುಟ್ಟ ಅಂತೀವಿ ಅಷ್ಟ. ಭಾಳನು ಮಿಸ್ಯೂಸ್ ಮಾಡ ಅಂತಿಲ್ಲ.
ಅವ್ರಿಗೆ ಗೊತ್ತಾದ್ರೆ ಮತ್ತೆ ಹಿಡ್ಕೊಂಡ್ ಬಡಿಯೋದು ಅದು ಮಾತು ಬೇರೆ.
ಹಾ ನೋಡ್ರಿ ಮನಿಯವರು, ಏಯ್ ಮನಿಯವರು ಆಪೆಗಳ. ಸಂಕಲ್ಪ, what are checking? ಹಿಂಗ್ ಹೋಗಿದ್ವಿ ನಾವು ಪಬ್ಬಿಗೆ. ಇದು ಔಟ್ಫಿಟ್ ನೋಡ್ರಿ. ಈ ರೂಮ್ ಈಗ ತೋರ್ಸ ಅಂತೀನಲ್ಲ, ರೂಮ್ ಕೆಳಗ ಮ್ಯಾಟ್ ಐತಿ, ಇಲ್ಲೊಂದು ಕಬರ್ಡ್ ಐತಿ, ಇಲ್ಲಿ ಟಿವಿ ಐತಿ, ಇಲ್ಲೊಂದ್ ಏನೋ ಇಡುವುದ ಸಾಮಾನು, ಇಲ್ಲಿ ವಾಟರ್ ಬಾಟಲ್ ಅದಾವ. ಸಡನ್ ಹೊಳೆದ್ಬಿಡ್ಲೆ ರೂಮ್ ಮುಗಿದ್ ಬಿಡ್ತೈತಿ. <laughs> ಈಗ ಶ್ರೀಮಂತರ ಮನೆಗೆ ಬಚ್ಚಲ್ ಇರ್ತಾವ್ರಿ, ಅಷ್ಟು ದೊಡ್ಡದು ಇದು ರೂಮ್ ಐತಿ. ಇದಕ್ಕೆ ಎಷ್ಟು ನೈನ್ ಹಂಡ್ರೆಡ್ ಅಲ್ಲ, ಬಿ ಆರ್ ಇನ್ಸ್ ಅಂತ ಹೇಳಿ ಅಲ್ಲೇ. ಆಮೇಲೆ ಪೈಖಾನಿ ಆದ್ರೆ ಇದ್ದಿದ್ರೊಳಗೆ ಚಲೋ ಐತಿ, ಸ್ವಚ್ಛ ಐತಿ.
ಬೈಕೇ ದೊಡ್ಡದಿತ್ತು.
ಹಾ, ಪೈಖಾನಿ ಇದ್ದೈತಿ. ಸೊ ಇದ್ರೊಳಗೆ ಸ್ವಚ್ಛ ಐತಿ. ನಾವು ಒಂದ್ ಎರಡು ಮೂರು ನೋಡಿದ್ವಿ, ಅದ್ರೊಳಗೆ ಇದ ಬೆಸ್ಟ್ ಐತ. ಆಮೇಲೆ ಅಂತೂ ಇಂತೂ ದೋಸ್ತ Koramangala ಜಾತ್ರೆಗೆ ಕರ್ಕೊಂಡು ಹೋದಿ, thank you so much, it was fun.
ದೋಸ್ತ
ಅಂದ್ರೆ ನಾನು ನೋಡಿದ್ದೆ, ನಾನು ಹಿಂಗೆ ದೇವ್ರ ಮೇಲೆ ಭಕ್ತಿ ಇಟ್ಕೊಂಡು ಬರೋ ಜನ ನೋಡಿದ್ದೆ, ಬಟ್ ಹಾಂ ಬಿಯರ್ ಮೇಲೆ ಭಕ್ತಿ ಇಟ್ಕೊಂಡು ಬರೋ ಜನನ ಹಿಂಗೆ ಬರ್ತಾರಂತ ಗೊತ್ತಿರಲಿಲ್ಲ ನನಗೆ.
ಎಣ್ಣೆ ಹೊಡ್ಯಾಕ
ದೇವ್ರ ಭಕ್ತಿ ಅದೊಂದು ಬೇರೆನ ಬಿಡ್ರಿ, ಅದು ನಾವು ಹೋಗ್ತೀವಿ. ಬಟ್ ಫಸ್ಟ್ ಟೈಮ್ ನಾವು ಹಿಂಗೆ Koramangala ಜಾತ್ರೆಗೆ ಬಂದ್ವಿ. It is nice Koramangala ಜಾತ್ರೆ. ನೆಕ್ಸ್ಟ್ ಟೈಮ್ ಇದಕ್ಕೆ ಹೋಗೋಣಂತ ಇಂದಿರಾನಗರ ಜಾತ್ರೆ, ಆಮೇಲೆ ಜೆ ಪಿ ನಗರ್ ಜಾತ್ರೆ, ಚರ್ಚ್ ಸ್ಟ್ರೀಟ್ ಜಾತ್ರೆ ಜಾತ್ರೆ ಆಮೇಲೆ ಇನ್ನೊಂದು ಯಾವುದು ಇದು ಬೆಲ್ ರೋಡ್ ಜಾತ್ರೆ, ಬೆಲ್ ರೋಡ್ ಜಾತ್ರೆ.
ಇಂದ್ರಾನ ಜಾತ್ರೆಗೆ ಹೋಗೋಣ, ಚರ್ಚ್ ಸ್ಟ್ರೀಟ್ ಜಾತ್ರೆ, ಬೆ ಹಾ ನ್ಯೂ ಬೆಲ್ ಜಾತ್ರೆ,
ಇವೊಂದಿಷ್ಟು ಅದಾವ್ರಿ. ಇವನ್ನೊಂದಿಷ್ಟು ಕವರ್ ಮಾಡಿದ್ವಿ ಅಂದ್ರೆ ಆ ಜಾತ್ರೆ will be completed. ಎಲ್ಲ ಬೆಂಗಳೂರಿಂದ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಜಾತ್ರೆ ಕಂಪ್ಲೀಟ್ ಮಾಡ್ದಂಗೆ ಆಗ್ತೈತಿ. ಸೊ ಮಚ್ ಲವ್. ಇಷ್ಟ ಅಲ್ಲ, ಇಷ್ಟಕ್ಕೆ ಮುಗಿಸ್ತೇವ್ರಿ. Signing off from B R ins B R ins.
B R
ನಾಳೆ ಮತ್ತೆ ಮಾಡ್ಬೋದು ಗೊತ್ತಿಲ್ಲ, ಈಗಂತೂ ಸ್ಲೀಪಿಂಗ್ ನಾವು.
ಎಸ್.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ ಅಷ್ಟೇ ವ್ಯತ್ಯಾಸ.